ಜಿಂದಾಬಾದ್. ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ, ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ.
ಪರಿಷತ್ ತುಮಕೂರು ನಗರದಿಂದ ಇವತ್ತು ಇಡೀ ಎಲ್ಲ ಜಿಲ್ಲಾ ಕೇಂದ್ರದಲ್ಲೂ ಕೂಡ, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ನಮ್ಮೆಲ್ಲ ಶಾಖೆಗಳಲ್ಲಿ ಇವತ್ತು ನಾವು ಹೋರಾಟಕ್ಕೆ ಕರೆ ಕೊಟ್ಟಿದ್ದೇವೆ. ಯಾಕೆ ಅಂತಂದ್ರೆ ಈ ಒಂದು ರಾಜ್ಯ ಸರ್ಕಾರ ಬಂದ ಮೊದಲನೇ ದಿನದಿಂದನೂ ಕೂಡ ಇಂದಿನವರೆಗೂ ಕೂಡ ಒಂದಲ್ಲ ಒಂದು ಶೈಕ್ಷಣಿಕ ಸಮಸ್ಯೆಗಳನ್ನ ಮಾಡ್ತಾನೆ ಇದೆ. ಇವರ ಒಂದು ವಿದ್ಯಾರ್ಥಿ ವಿರೋಧಿ ನೀತಿಯನ್ನ ಪ್ರತಿ ದಿನವೂ ಕೂಡ ಎತ್ತಿ ಹಿಡಿಯುವಂತ ಕೆಲಸವನ್ನ ಇವತ್ತಿನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಯಾಕಂತ ಅಂತಂದ್ರೆ ಇವತ್ತು UGC MS ನಲ್ಲಿ ಆಗಿರ್ತಕ್ಕಂಥ, ತಂತ್ರಾಂಶದಲ್ಲಿ ಆಗಿರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ಅದರ ಜೊತೆಗೆ ಇವರ ಬಿಟ್ಟಿ ಭಾಗ್ಯಗಳಿಗೆ, ಗ್ಯಾರಂಟಿಗಳಿಗೋಸ್ಕರ ಹಣವನ್ನ ಕೊಡ್ಲಿಕ್ಕೆ ಏನು ಇವತ್ತು ಶೈಕ್ಷಣಿಕ ಕ್ಷೇತ್ರವನ್ನ ಕಡೆಗಣಿಸಿರ್ತಕ್ಕಂಥದ್ದು ಇವತ್ತಿನ ರಾಜ್ಯ ಸರ್ಕಾರದ ಒಂದು ಮೊದಲ ಆದ್ಯತೆ ಕೊಡಬೇಕಾದಂತಹ ಶಿಕ್ಷಣ ಕ್ಷೇತ್ರವನ್ನ ಇವತ್ತು ಕಡೆಗಣಿಸಿದೆ ಅಂತಕ್ಕಂಥದ್ದು ಇವತ್ತು ವಿದ್ಯಾರ್ಥಿ ಪರಿಷತ್ ಆರೋಪವನ್ನ ಮಾಡ್ತಾ ಇದೆ. ಅದರ ಜೊತೆಗೆ ಮತ್ತೊಂದು ಏನಪ್ಪಾ ಅಂತಂದ್ರೆ ಇವತ್ತು ಏನು ಇನ್ಫ್ರಾಸ್ಟ್ರಕ್ಚರ್ಸ್ ಅನ್ನ ಕಾಲೇಜ್ಗಳಿಗೆ ಕೊಡ್ಬೇಕಾಗಿತ್ತು, ಆ ಇನ್ಫ್ರಾಸ್ಟ್ರಕ್ಚರ್ಸ್ ಅನ್ನ ಕೊಡ್ತಾ ಇಲ್ಲ. ಮತ್ತೆ ಏನು ಅತಿಥಿ ಉಪನ್ಯಾಸಕರ ಒಂದು ನೇಮಕಾತಿ ಪ್ರಕ್ರಿಯೆ ಅದು ಕೂಡ ಗೊಂದಲದಲ್ಲಿದೆ. ಮಾಡ್ಕೊಳ್ತೀವಿ ಅಂತ ನಿನ್ನೆ ತಾನೇ ಇನ್ನು ಸರ್ಕ್ಯುಲೇಷನ್ ಹೊರಡಿಸಿದ್ದಾರೆ. ಅದು ಯಾವ ರೀತಿ ಆಧಾರದ ಮೇಲೆ ಆಗುತ್ತೆ, ಅವರು ಎಲ್ಲಿಯವರೆಗೂ ಅಂದ್ರೆ ಈ ಅಕಾಡೆಮಿಕ್ ಇಯರ್ ಮುಗಿಯೋವರೆಗೂ ಇರ್ತಾರೆ ಅನ್ನೋ ಒಂದು ಕ್ಲಾರಿಟಿಯನ್ನ ಇವತ್ತಿನ ರಾಜ್ಯ ಸರ್ಕಾರ ಕೊಟ್ಟಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಗೊಂದಲವನ್ನ ಸೃಷ್ಟಿ ಮಾಡ್ಲಿಕ್ಕೆ ಇವತ್ತಿನ ರಾಜ್ಯ ಸರ್ಕಾರ ಹೊರಟಿದೆ. 3 ತಿಂಗಳು ಇವತ್ತು ಡಿಲೇ ಆಗಿದೆ ಇವತ್ತು ಕಾಲೇಜ್ಗಳು ಸ್ಟಾರ್ಟ್ ಆಗ್ತಕ್ಕಂಥದ್ದು. ಕೊರೋನಾ ಬಂದ ನಂತರ ಇಡೀ ಅಕಾಡೆಮಿಕ್ ಇಯರ್ ಅಂತಕ್ಕಂಥದ್ದು ಇನ್ಕನ್ವೀನಿಯಂಟ್ ಆಗಿದೆ. ಅದಕ್ಕೋಸ್ಕರ ವಿದ್ಯಾರ್ಥಿ ಪರಿಷತ್ ಇವತ್ತು ಆಗ್ರಹವನ್ನ ಮಾಡ್ತಾ ಇದೆ. ಇಡೀ ರಾಜ್ಯಾದ್ಯಂತ ಎಲ್ಲ ವಿಶ್ವವಿದ್ಯಾಲಯಗಳು ಕೂಡ ಏಕರೂಪ ವೇಳಾಪಟ್ಟಿ ಬರಬೇಕು, ಎಲ್ಲ ವಿದ್ಯಾರ್ಥಿಗಳಿಗೆ ಓದುವಕ್ಕೆ ಬೇಕಾದಂತ ಪೂರಕ ವಾತಾವರಣ ನಿರ್ಮಾಣ ಆಗಬೇಕು, ವಿದ್ಯಾರ್ಥಿಗಳಿಗೆ ಸಿಗಬೇಕಾದಂತಹ ಎಲ್ಲ ಸ್ಕಾಲರ್ಶಿಪ್ಗಳಾಗಿರ್ಬೋದು, ಜೊತೆಗೆ ಹಾಸ್ಟೆಲ್ಗಳಾಗಿರ್ಬೋದು ಸಿಗೋದ್ರ ಮೂಲಕ ವಿದ್ಯಾರ್ಥಿಗಳಿಗೆ ಕರ್ನಾಟಕ ರಾಜ್ಯ ಅಂತಕ್ಕಂಥದ್ದು ಶೈಕ್ಷಣಿಕ ಕಾಶಿ ಅಂತ ಹೆಸರಾಗ್ತಾ ಇದೆ. ಎಲ್ಲ ಬೇರೆ ಬೇರೆ ರಾಜ್ಯದ ವಿದ್ಯಾರ್ಥಿಗಳು ಇಲ್ಲಿ ಓದ್ಲಿಕ್ಕೆ ಬರ್ತಾ ಇದ್ದಾರೆ, ಅವ್ರಿಗೆ ಓದ್ಲಿಕ್ಕೆ ಪೂರಕವಾದಂತಹ ವಾತಾವರಣ ನಿರ್ಮಾಣ ಆಗ್ಬೇಕು ಅಂತ ಇವತ್ತು ರಾಜ್ಯಾದ್ಯಂತ ವಿದ್ಯಾರ್ಥಿ ಪರಿಷತ್ ಹೋರಾಟ ಮಾಡ್ತಾ ಇದೆ.
ಎಕ್ಸಾಮ್ಸ್ ಮಾಡಿದ್ರು. ಅದರಿಂದ ಎಲ್ಲಾ ಸ್ಟೂಡೆಂಟ್ಸು ಕೂಡ ತುಂಬಾನೇ ಸೋಂಬೇರಿತನ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ಸ್ಕಾಲರ್ಶಿಪ್, ಎಷ್ಟೋ ಜನ ಸ್ಕಾಲರ್ಶಿಪ್ನ ನಂಬ್ಕೊಂಡಿರೋರಿದ್ದಾರೆ ಸರ್. ಇವಾಗ ಇಂಜಿನಿಯರಿಂಗ್ ಆಗಿರ್ಬೋದು ಅಥವಾ MBBS ಮಾಡೋರಾಗಿರ್ಬೋದು, ವರ್ಷಕ್ಕಿಷ್ಟು ಸ್ಕಾಲರ್ಶಿಪ್ ಅಂತ ಬರ್ತಿತ್ತು. ಅವ್ರಿಗೆ ಬಂದ್ಬಿಟ್ಟು ಇವಾಗ ಮೆಸೇಜ್ ಮಾತ್ರ ಹೋಗ್ತಾ ಇದೆ ಅಂತ, ಬಟ್ ಸ್ಕಾಲರ್ಶಿಪ್ ಬರ್ತಾ ಇಲ್ಲ. ನಮಗೂ ಅಷ್ಟೇ, ಇವಾಗ NSP ಬರ್ತಿತ್ತು, SSP, ಇವನು ನಮಗೆ ಪ್ರೈಸ್ ಮನಿ ಅಂತ ಕೊಡ್ತಾ ಇದ್ರು ಸರ್. ಪ್ರತಿ ವರ್ಷ ಪ್ರೈಸ್ ಮನಿ ಬರ್ತಾ ಇತ್ತು, ನಮಗೆ ಪ್ರೈಸ್ ಮನಿನೂ ಬರ್ತಾ ಇಲ್ಲ. ಇವಾಗ ನಮಗೆ ಕಾಲೇಜ್ಗಳು ನಡೀತಾ ಇದಾವೆ, ಅದು ಏನು 5-6 ತಿಂಗಳಾದ್ಮೇಲೆ ನಡೀತಾ ಇದೆ. ಎಲ್ಲಾರ್ಗು ಇವಾಗ ದಸರಾ ಹಾಲಿಡೇಸ್ ಕೊಟ್ ಕಳ್ಸ್ಬೇಕಾದ್ರೆ ನಮಗೆ ಕಾಲೇಜ್ಗಳು ಶುರು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಆಮೇಲೆ ಇವಾಗ ಕಾಲೇಜ್ಗಳು ಶುರು ಆಗಿದ್ರು ಕೂಡ ನಮಗೆ ಲೆಕ್ಚರರ್ಸ್ ಬರ್ತಾ ಇಲ್ಲ. ಲೆಕ್ಚರರ್ಸ್ ಬಂದ್ರು ಕೂಡ ನೇರವಾಗಿ ಕ್ಲಾಸ್ಗಳು ತಗೊಳ್ತಾ ಇಲ್ಲ. ಆಮೇಲೆ ಬರ್ತಾ ಇಲ್ಲ.
ನೀನ್ ಮಾತಾಡು.
ತೀರಾ ಏನಂದ್ರೆ, ಈ 3 ಮಂತ್ಸಲ್ಲಿ ಎಕ್ಸಾಮ್ ಬರಬೇಕು ನಾವು. ಏನೋ ಜನವರಿ ಸೆಕೆಂಡ್ ವೀಕಲ್ಲಿ ಪ್ರಾಕ್ಟಿಕಲ್ ಮಾಡಬೇಕು. ಅಷ್ಟೊತ್ತಿಗೆ ನಮಗೆ 16 17 ಚಾಪ್ಟರ್ಸ್ ಇದಾವೆ, ಅದನ್ನೆಲ್ಲ ಮುಗಿಸ್ಬೇಕು. ಸರ್ಸ್ ಇಲ್ಲ, ಮೇಡಮ್ಸ್ ಇಲ್ಲ, ನಾವೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹೇಳ್ಬೇಕು ಅಂದ್ರೆ ಎಲ್ಲ ರ್ಯಾಂಕ್ ತೆಗೀರಿ ಅಂತ ಮನೆಗೆ ಹೇಳ್ತಾರೆ ಅಷ್ಟೇ. ಇಲ್ಲಿ ಇವ್ರು ಮಾಡೋದೇನು ಯಾರಿಗೂ ಗೊತ್ತಾಗ್ತಿಲ್ಲ. ನಾವೇ ನಮಗೆ ಲಕ್ಷ ಲಕ್ಷ ಕೊಡ್ತಿದಾರ? ನಾವು ಲಕ್ಷ ಲಕ್ಷ ಕೊಟ್ಟಿದ್ರೆ ಒಂದು ಪ್ರೈವೇಟ್ ಕಾಲೇಜಲ್ಲಿ ಸೇರ್ತಾ ಇದ್ವಿ.
ಪ್ರೈವೇಟ್ ಕಾಲೇಜಸ್ ಹೋಗ್ಬೋದಿತ್ತು.
ಸ್ಕಾಲರ್ಶಿಪ್ ಅಂದ್ರೆ SSP scholarship ಇನ್ನ ಬಿಟ್ಟೇ ಇಲ್ಲ. ಯೂನಿವರ್ಸಿಟಿ ಇನ್ನೂ ಓಪನ್ ಮಾಡಿಲ್ಲ ಅದನ್ನ. ನಮ್ಮನ್ನ ಇದನ್ನ ಈಗ ಇದು
ಹೇಳು.
ಜಾಸ್ತಿ ಅಂದ್ರೆ ಕೇರ್ ಮಾಡಿ ಫುಲ್ಲು ಡಿಲೇ ಮಾಡ್ತಾ ಇದ್ದಾರೆ.
ಡಿಲೇ ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ನಾವು ಬಂದಿರೋದು ಮಿಡಲ್ ಕ್ಲಾಸ್ ಇಂದ ಸರ್. ಯಾರು ಪ್ರೈವೇಟ್ ಇಂದ ಬಂದಿಲ್ಲ ಯಾರು. ಇಲ್ಲಿ ಪ್ರೈವೇಟ್ ಕಾಲೇಜಸ್ ಹೋಗ್ಬಿಟ್ಟು ಒಳ್ಳೆ ಅಮೌಂಟ್ ಕೊಟ್ಬಿಟ್ಟು ಒಳ್ಳೆ ಎಜುಕೇಶನ್ ತಗೊಳ್ಳೋಣ ಅಂದ್ರೆ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ನಾವು ಗೌರ್ಮೆಂಟ್ ಕಾಲೇಜಸ್ನೇ ಆಯ್ಕೆ ಮಾಡ್ಕೊಳ್ಳೋದು ಫಸ್ಟು.
ಹಂಗಿದ್ರೆ ನಾವು ಪ್ರೈವೇಟ್ ಅವರಿಗೆ
ಅದ್ರಲ್ಲೂ ಕೂಡ ಈ ತರ ಡಿಲೇ ಮಾಡ್ತಾ ಇದ್ದಾರೆ ಅಂದ್ರೆ ತುಂಬಾ ದೊಡ್ಡ ಪ್ರಾಬ್ಲಮ್ ಅದು. ಎಜುಕೇಶನ್ ಎಲ್ಲಂತೂ ಹೋಗೋದು.
ಇನ್ನ ಸೆಕೆಂಡ್ PUC exam ಮಾಡ್ತಾರೆ, ಮಾರ್ಕ್ಸ್ ಕಾರ್ಡ್ ಕೂಡ ಕೊಟ್ಟಿಲ್ಲ. ಅಲ್ಲ, ಸೆಕೆಂಡ್ ಇಯರ್ BC ಅವ್ರಿಗೆ.
ಪ್ರಾಬ್ಲಮ್ ಅಂತ ಆದ್ರೆ ಯೂನಿವರ್ಸಿಟಿಗೆ ಸುತ್ತಿಸ್ತಿದ್ರೆ ಇದೊಂದು ಸರಿ ಮಾಡಬೇಕು ಅಂತ ಹೇಳಿ ನಾವು ಕೇಳ್ಕೊಂತೀವಿ. ಮತ್ತೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ಸ್ಕಾಲರ್ಶಿಪ್ ವೆರಿ ವೆರಿ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ನಾವು ಹಳ್ಳಿಯಿಂದ ಬಂದಿರ್ತೀವಿ, ನಮ್ಮ ಅಪ್ಪ ಅಮ್ಮಂಗೆ ದುಡ್ಡು ಕಳ್ಸಕ್ ಆಗ್ತಿರಲ್ಲ. ಅಂತ ಸಂದರ್ಭದಲ್ಲಿ ಸ್ಕಾಲರ್ಶಿಪ್ ಹಾಕೋದ್ರೆ ನಮಗೂ ಓದಕ್ಕೆ ಬರೆಯೋಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಎಸ್ಪೆಷಲಿ ಗೌರ್ಮೆಂಟ್ ಸ್ಕೂಲ್ ಅಂಡ್ ಕಾಲೇಜಸ್ ಅಲ್ಲಿ ಲೆಕ್ಚರರ್ಸ್ ಪ್ರಾಬ್ಲಮ್ ಇದೆ. ಅದನ್ನ ಭರ್ತಿ ಮಾಡ್ಕೊಡ್ಬೇಕಾಗಿ ರಾಜ್ಯ ಸರ್ಕಾರದಲ್ಲಿ ನಾನು ವೈಯಕ್ತಿಕವಾಗಿ ವಿನಂತಿ ಮಾಡ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ.